ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಮಂಜು ಮಹಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ಇದು ಫಿಫ್ಟೀನ್ ಡೇಸ್ ಬ್ಯಾಕ್ ವಿಡಿಯೋಸ್ ಆಗಿರುತ್ತೆ. ಕಂಪ್ಲೀಟಾಗಿ ನನ್ನ ಅಣ್ಣನ ಮಗಳ ಮದುವೆದಾಗಿರುತ್ತೆ. ಸೊ ನಾವು ಚಿಂತಾಮಣಿಯಿಂದ ಬೆಂಗಳೂರು ಹೋಗ್ತಾ ಇರೋದು ಇವಾಗ. ಅಮ್ಮ ಮನೆ ಬೆಂಗಳೂರಲ್ವ, ಸೊ ಮದುವೆ ಕೂಡ ಅಣ್ಣ ಮನೆ ಅಣ್ಣವ್ರು ಇರೋದು ಅಲ್ಲೇ. ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಿಗೆ ಹೋಗೋದಕ್ಕೆ ನಾನು ಇಲ್ಲಿ ಪಾರ್ಲರಲ್ಲಿ ಸ್ವಲ್ಪ ವರ್ಕೆಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದೆ, ಕತ್ಲಾಗಿತ್ತು. ಸೊ ಆಗಿತ್ತು ಏಯ್ಟ್ ಓ ಕ್ಲಾಕ್ ಆಗಿತ್ತು ನಾವು ಮನೆ ಬಿಟ್ಟಾಗಲೇ. ಕಾರ್ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಹೋಗ್ತಾ ಅಂದವೇ ಅಮ್ಮ ಹೂವು ಬೇಕು ಚಪ್ರಕ್ಕೆ ಹಾಕೋಕ್ಕೆ ಅಂದಿದ್ದರು. ಸೊ ಹಂಗೆ ಅಲ್ಲಿ ದೇವನಹಳ್ಳಿಯಲ್ಲಿ ನಿಲ್ಲಿಸ್ಬಿಟ್ಟು ಒಂದಷ್ಟು ಹೂವು ಎಲ್ಲ ತೊಗೊಂಡು ಫೈನಲಿ ಮನೆಗೆ ಊರಿಗೆ ಹೋದ್ವಿ. ಊರಿಗೆ ಹೋಗೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು ನೈಟು. ಊರಿಗೆ ಹೋದ್ವಿ. ಅಲ್ಲಿ ಇವನು ನನ್ನ ಅಣ್ಣನ ಮಗ, ಎಲ್ಲ ಇವನು ಕಟ್ಟಿಂಗ್ ಬಗ್ಗೆ ಕೇಳ್ತಾ ಇದ್ದರು. ಅವ್ರ ಅಮ್ಮ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನಾನು ಹೂವು ತೊಗೊಂಡೋಗಿದ್ದೆ ಅಲ್ವಾ, ಮಕ್ಕಳೆಲ್ಲ ಸೂಜಿಗೆ ದಾರ ಹಾಕ್ಕೊಂಡು ಪೋಣ್ಸೋಕೆ ಸ್ಟಾರ್ಟ್ ಮಾಡಿದ್ರು.
ಏನ್ ಕಟ್ಟಿಂಗ್ ಹೇಳಿ ನಿಂದು?
ಮತ್ತು ನಮ್ಮ ಅತ್ತಿಗೆ ಮತ್ತೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಂಥ ಕಟ್ಟಿಂಗ್ ಮಾಡಿಸ್ಕೊಬಂದಿದ್ಯೋ ನೀನು, ಹಂಗೆ ಹಿಂಗೆ ಅಂತ.
ಹೆಬ್ಬುಲಿ ಕಟ್ಟಿಂಗಾ? ಹಾ,
ಆ ಮುನೇಶ್ ಇವಂದು ಸುದೀಪ್ದು
ಗಬ್ಬುಲಿ ಕಟ್ಟಿಂಗ. ನೀನ್ ಹೇಳಮ್ಮ. ಹ್ಞೂ, ನೀನ್ ಹೇಳಮ್ಮ, ಇದು ಎಂತ ಕಟ್ಟಿಂಗು?
ಮತ್ತು ಎಲ್ಲ ಅವ್ನ ಕಟ್ಟಿಂಗ್ ಬಗ್ಗೆ ರೇಗಿಸ್ಕೊಂಡು ಹಂಗೆ ಕುತ್ಕೊಂಡು ಹೂವು ಎಲ್ಲ
ಪೊಲೀಸ್ ಕಟ್ಟಿಂಗು.
ಆ
ಪೋಣಿಸ್ಕೊಳ್ತಾ ಇದ್ವಿ. ಮದುವೆ ಮನೆ ಅಂದರೆ
ಪೊಲೀಸ್ ಕಟ್ಟಿಂಗ್.
ನಾವು
ಪೊಲೀಸ್ ಹಿಂಗ್
ಗೊತ್ತಲ್ಲ,
ಪೊಲೀಸ್ ಕಟ್ಟಿಂಗ್ ಮಾಡಿಸ್ಕೊಂಬರ ಪೊಲೀಸ್ ಕಟ್ಟಿಂಗ್ ಮಾಡಿಸ್ಕೊಂಬರ ಅಂದ್ರೆ ಇದು
ಮಾಡ್ಕೊಂಡ್ರೆ
ಸಂಭ್ರಮ, ಖುಷಿ,
ಯಾವ್ದೋ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡು ದುಡ್ಡು ಅವ್ನು ಗುಟ್ಕಾಕ್ ಕೊಟ್ಬಿಟ್ಟು ಬರ್ತಾನೆ.
ಒಂದರಿಂದ ಒಂದೆಲ್ಲ ಹಂಗೆ ಚೆನ್ನಾಗಿರುತ್ತೆ ಅಲ್ವಾ.
ನೋಡಿ, ನಿನ್ನಿಂದ ಕಟಿಂಗ್ ಶಾಪ್ ಅವ್ರನ್ನೆಲ್ಲ ಬೈತಾವ್ರೆ.
ನಮ್ಮತ್ತಿಗೆ ಅವ್ನ ಕಟ್ಟಿಂಗ್ ಚೆನ್ನಾಗಿಲ್ಲ ಅಂತ ರೇಗಿಸ್ತಾಯಿದ್ರು. ನಮ್ಮಮ್ಮ ಎಂಥ ಕಟ್ಟಿಂಗ್ ಮಾಡಿಸ್ಕೊಬಂದಿದ್ಯಾ ಅಂತ ಬೈತಾಯಿದ್ರು. ಆಮೇಲೆ ನಮ್ಮ ಅತ್ತಿಗೆ ರಂಗೋಲಿ ಬಿಡವ್ವ ಅಂತಂದರೆ ನಾನು ರಂಗೋಲಿ ಎಲ್ಲ ಬಿಟ್ಟೆ. ಬಿಟ್ಟಿದ್ದು ಬೆಳಿಗ್ಗೆ, ಅವತ್ತು ನೈಟು ರಂಗೋಲಿ ಎಲ್ಲ ಬಿಟ್ಟು ಮಲ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಯಿತು. ಬೆಳಗ್ಗೆ ಚಪ್ರದ ಶಾಸ್ತ್ರ ಮಾಡೋಣ ಅಂತ ರೆಡಿ ಮಾಡಿದ್ದು ಫ್ರೈಡೇ ಅವತ್ತು. ಶನಿವಾರ ಭಾನು ಹದಿನಾರು ಹದಿನೇಳು ಮದುವೆ ಇದ್ದಿದ್ದು. ಹದಿನೈದು ಹದಿನಾರು ಹದಿನೈದು ಹದಿನಾರು ಅವ್ರ ಮದುವೆ ಇದ್ದಿದ್ದು. ಸೊ ಶನಿವಾರ ಚಪ್ರ ಹಾಕಬಾರ್ದು ಅಂತ ಶುಕ್ರವಾರನೇ ಒಂದು ಕೋಲಿಟ್ಟು, ಚಪ್ರದ ಕೋಲಿಟ್ಟು ಪೂಜೆ ಮಾಡ್ತಾಯಿರೋದು. ಚಪ್ರದ ಅದು ಚಪ್ರದ್ದು ಕೋಲು ಪೂಜೆ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡ್ಕೊಬರೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗೋಷ್ಟ್ರಲ್ಲಿ ಚಪ್ರದ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಗೇಟ್ ಹಾಕ್ಬಿಟ್ಟಿದ್ರು. ಗೇಟಲ್ಲೇ ಇನ್ವಿಟೇಷನ್ ಇಟ್ಬಿಟ್ಟು ದೇವ್ರಿಗೆಲ್ಲ ಪೂಜೆ ಮಾಡಿಕೊಂಡು, ಮುನೇಶ್ವರ ದೇವಸ್ಥಾನ ಇದು. ಆ್ಯಕ್ಚುಲಿ ಮುನೇಶ್ವರ ನನ್ನ ಅಮ್ಮ ಅವರು ಮು ದೇವ್ರು ಮಾಡ್ತಾರೆ, ಮುನೇಶ್ವರನ ಮಾಡ್ತಾರೆ. ಆ್ಯಕ್ಚುಲಿ ಮನೆ ದೇವ್ರು ಬಂದುಬಿಟ್ಟು ಚೆನ್ನಕೇಶವ ಸ್ವಾಮಿ. ಇವರು ಮನ್ ದೇವ್ರು ಬಂದುಬಿಟ್ಟು ಮುನೇಶ್ವರ ಮಾಡ್ತಾರಲ್ವ, ಹಂಗಾಗಿ ಅಲ್ಲಿ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ಈ ಮರ ಮಿನಿಮ್ ಏನಿಲ್ಲ ಅಂದರೂ ಒಂದು ಮೂವತ್ತು ವರ್ಷದ ನಾನು ಚಿಕ್ಕ ಹುಡುಗಿಯಿಂದನೂ ನೋಡ್ತಾಯಿದ್ದೀನಿ, ಹಾಗೆ ಇದೆ.
ಇನ್ನೂ ದೊಡ್ಡದಾಗಿದೆ ನೋಡಿ ಆಲದ ಮರ. ಹಾಗೆ ಮಕ್ಕಳೆಲ್ಲ ಒಂದೆರಡು ಫೋಟೋ ತೊಗೊಂಡು ಅಲ್ಲೇ ಸಪ್ಲಮ್ಮ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಚಿಕ್ಕದಾಗಿರ್ಬೋದು ಫ್ರೆಂಡ್ಸ್, ತುಂಬ ಪವರ್ಫುಲ್ ಇದೆ ಅಲ್ಲಿ. ಭಕ್ತಿ, ತುಂಬ ಭಕ್ತಿ ಇದೆ. ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಳ್ಳಿ, ದೇವರು ಮಾಡಿಕೊಡ್ತಾರಪ್ಪ. ಅಷ್ಟು ಚಿಕ್ಕ ದೇವಸ್ಥಾನ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ತುಂಬ ಪವರ್ಫುಲ್ ಇದೆ ದೇವರು. ಹಾಗೆ ಅಲ್ಲೋಗಿ ಸಪ್ಲಮ್ಮ ದೇವರಿಗೆ ಪೂಜೆ ಮಾಡಿಕೊಂಡು ಅಲ್ಲಿ ಕಾರ್ಡ್ ದೇವರಿಗೆ ಕಾರ್ಡ್ ಕೊಟ್ಟು ನೋಡಿ, ಅದು ಚಿಕ್ಕದೇ ಇರ್ಬೋದು ದೇವಸ್ಥಾನ, ಅಲ್ಲಿ ಎಷ್ಟು ಜನ ಬರ್ತಾರೆ ಅಂದರೆ ಗಾಡಿ ನಿಲ್ಲಿಸಿ ಮರಿ ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ ದೇವ್ರಿಗೆ, ಅಷ್ಟು ಪವರ್ಫುಲ್ ಇದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೈಟ್ ಮಕ್ಕಳು ಏನಾದ್ರು ತಿನ್ನಬೇಕು ಅಂತಂದರೆ ಗೋಲ್ಗೊಪ್ಪ ತಿನ್ಸ್ ತಿನ್ಸ ತಿನ್ನಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಾಯಂಕಾಲ ಮದುವೆ ಹೆಣ್ಣು ಮಾಡಬೇಕಲ್ವ ಹುಡುಗಿನ, ಸೊ ಅರ್ಶಿನ ನಮ್ಮ ಕಡೆ ಮಡ್ಲಕ್ಕಿ ಕೊಡ್ತೀವಲ್ವ, ಅದು ತವ್ರ ಮನೆ ಮಡ್ಲಕ್ಕಿ ಶಾಸ್ತ್ರ ಮಾಡಿ ಮಕ್ಕಳು ಆಮೇಲೆ ಹಾಗೆ ಸ್ವಲ್ಪ ಏನೋ ತೊಗೊಳ್ಬೇಕಾಗಿತ್ತು ಟೌನಿಗೆ ಬಂದು. ಮಾರನೇ ದಿನದ ದಿನ ಇದು ನೈಟ್ ಮದುವೆ ಎಣ್ಣೆಲ್ಲ ಮಾಡಿ ಬೆಳಗ್ಗೆ ಬಂದ್ವಿ. ಇದು ನಾನು ಓದಿದ ಸರ್ಕಾರಿ ಸಾ ಶಾಲೆ ಗೊರಗುಂಟೆಪಾಳ್ಯ. ಸೊ ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಬಂದ್ವಿ. ಇದು ಚಪ್ರ ಸಾಯಂಕಾಲ ಊರಿಗೆ ಹೋಗೋವಾಗ ಮದುವೆಗೆ ಹೋಗೋವಾಗ ತಗೊಂಡಿದ್ದು. ಆ್ಯಕ್ಚುಲಿ ಮದುವೆ ಬಂದ್ಬಿಟ್ಟು ಹೊಳೆ ನರಸೀಪುರದಲ್ಲಿ, ಹಾಸನ ಹತ್ರ ಇರೋ ಹೊಳೆ ನರಸೀಪುರ. ಸೊ ಬಸ್ಸಲ್ಲಿ ಹೋಗೋವಾಗಂತೂ ಫುಲ್ಲು ಎಂಜಾಯ್ ಮಾಡಿದ್ರು ನನ್ನ ತಂಗಿ, ನನ್ನ ಮಕ್ಕಳು ಎಲ್ಲ ಬಸ್ಸಲ್ಲಿ ಡ್ಯಾನ್ಸ್ ಮಾಡಿದ್ರು. ಮತ್ತು ಅವರು ಸಾಯಂಕಾಲ ರಿಸೆಪ್ಷನ್ ಇಟ್ಕೊಂಡಿರಲಿಲ್ಲ, ಮುಹೂರ್ತ ಆದಮೇಲೆ ಅವರು ರಿಸೆಪ್ಷನ್ ಮಾಡೋದಂತೆ ಅವ್ರ ಕಡೆ. ಸೊ ಹಂಗಾಗಿ ಫೈನಲಿ ಅವ್ರ ಊರಿಗೆ ಬಂದ್ವಿ. ನೈಟ್ ಹತ್ತುವರೆ ಆಗಿತ್ತು. ಬಂದು ಅವ್ರದ್ದು ಶಾಸ್ತ್ರ ಎಲ್ಲ ಅವ್ರ ಕಡೆ ಬೇರೆ ಥರ ಮಾಡ್ತಾರೆ ಶಾಸ್ತ್ರ, ನಮ್ಮ ಥರ ಮಾಡಲ್ಲ. ಸೊ ಅವರು ಮಡಿಕೆಯಲ್ಲೆಲ್ಲ ಇದೇನೇನೋ ಇಟ್ಟಿದ್ರು. ನಾನು ಆ್ಯಕ್ಚುಲಿ ಕೇಳಬೇಕು ಕೇಳೋಣ ಅಂದ್ಕೊಂಡೆ, ಲೇಟಾಗಿ ಹೋಗಿತ್ತಲ್ವ, ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅನ್ನೋ ಬರಸದಲ್ಲಿ ನಾನು ಬರೀ ವಿಡಿಯೋ ಮಾಡಿಕೊಂಡು ಬಂದೆ. ಮತ್ತು ಇದು ಮಾರನೇ ದಿನ ಮುಹೂರ್ತ ಮುಹೂರ್ತಕ್ಕೆ ಇಲ್ಲಿ ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಅಲ್ಲಿ ಮಾಡಿದ್ದು. ಫೈನಲಿ ಮುಹೂರ್ತ ಮುಗಿಸ್ಕೊಂಡು ಅಲ್ಲಿ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ, ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಆ್ಯಕ್ಚುಲಿ ಬೆಳಗ್ಗೆ. ಸೊ ಹಂಗಾಗಿ ಒಂದೆರಡು ಫೋಟೋಸ್ ತೊಗೊಂಡು ಮತ್ತು ರಿಸೆಪ್ಷನ್ಗೆ ಅವಳಿಗೆ ರೆಡಿ ಮಾಡಿಕೊಟ್ಬಿಟ್ಟು, ನನಗೆ ಕೊರಟಗೆರೆಯಲ್ಲಿ ಒಂದು ಮೇಕಪ್ ಬುಕ್ ಆಗಿತ್ತು. ಸೊ ಅವ್ರಿಗೆ ರೆಡಿ ಮಾಡಿಕೊಟ್ಬಿಟ್ಟು ನಾನು ಒಂದೆರಡು ಫೋಟೋಸ್ ಅವಳ ಜೊತೆ ತೊಗೊಂಬಿಟ್ಟು ನಾನು ಕೊರಟಗೆರೆಗೆ ಹೊರಟೆ. ಇದಾಗಿರುತ್ತೆ ಫ್ರೆಂಡ್ಸ್ ನನ್ನ ಅಣ್ಣನ ಮಗಳ ಮದುವೆಯ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye friends.